ಹುಟ್ಟಿಸಿದ ದೇವರು ಎಲ್ಲರಿಗೂ ಒಂದು ಸುಂದರವಾದ ಬದುಕನ್ನು ಕೊಟ್ಟಿರುತ್ತಾನೆ. ಅದನ್ನು ನಾವು ಮಾಡುವ ಕಾಯಕದ ಆಧಾರದ ಮೇಲೆ ಕಟ್ಟಿಕೊಂಡು ಹೋಗಬೇಕು. ಆಗಲೇ ಸಂಸಾರ, ಕುಟುಂಬ ನೆಮ್ಮದಿಯಿಂದ ಇರಲು ಸಾಧ್ಯ. ಕುಟುಂಬ ಸಂತಸವಾಗಿದ್ದರೆ ಇಡೀ ಸಮುದಾಯ ಮತ್ತು ಸಮಾಜ ಎರಡೂ ಸುಂದರವಾಗಿರುತ್ತವೆ. ಬದಲಾದ ಕಾಲಘಟ್ಟದಲ್ಲಿ ದಂಪತಿಗಳಿಬ್ಬರು ಚಿಕ್ಕ ಪುಟ್ಟ ವಿಚಾರಗಳಿಗೆ ಪೊಲೀಸ್ ಠಾಣೆ, ನ್ಯಾಯಾಲಯಕ್ಕೆ ಅಲೆದಾಡುವ ಬದಲಾಗಿ ಮನೆಯ ಗ್ರಾಮದ ಹಿರಿಯರ ಮಾತನ್ನು ಕೇಳಿ ನೆಮ್ಮದಿಯಿಂದ ಬದುಕಬೇಕು. ಆಗಲೇ ಸಂಸಾರಕ್ಕೊಂದು ಅರ್ಥ ಬರುತ್ತದೆ. ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಮೂಲಕ ರಾಜಿ ಸಂಧಾನ ಮಾಡಿಕೊಂಡ ದಂಪತಿಗಳು ಇತರರಿಗೆ ಮಾದರಿ ಆಗುವ ರೀತಿಯಲ್ಲಿ ಬದುಕು ಸಾಗಿಸಬೇಕೆಂದು ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಸದಸ್ಯ ಕಾರ್ಯದರ್ಶಿಗಳಾದ ಎಸ್ ಕೆ ಕನ್ಕಟ್ಟಿ ಸಲಹೆ ನೀಡಿದರು. ಹುಮ್ನಾಬಾದ್ ತಾಲೂಕಿನ ಹಣಕುಣಿ ಊರಿನ ಶಿವಪುತ್ರ ತಂದೆ ಪ್ರಭು ಇವರು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನ ಭಾಗ್ಯ ಅವರೊಂದಿಗೆ ಸಾಂಪ್ರದಾಯಿಕವಾಗಿ ಮದುವೆ ಮಾಡಿಕೊಂಡಿದ್ದರು ಮತ್ತು ಅವರಿಬ್ಬರಿಗೆ ಒಂದು ಮಗು ಇತ್ತು. ಮದುವೆಯ ನಂತರ ಸಾಂಸಾರಿಕ ವೈಮನಸ್ಸುಗಳಿಂದ ಕುಡಿದು ಬೈಯುವುದು, ಹೊಡೆಯುವುದು ಮಾಡುತ್ತಾರೆ ಮತ್ತು ಅತ್ತೆ ಮಾವನ ಮಾತು ಕೇಳಿ ಸಂಶಯ ಪಡುತ್ತಾರೆಂದು ಭಾಗ್ಯ ತನ್ನ ಗಂಡನ ಬಗ್ಗೆ ದೂರನ್ನು ತನ್ನ ತವರಿಗೆ ಸುದ್ದಿ ಮುಟ್ಟಿಸಿ ತರುವಾಯ ಚಿಟ್ಟಗುಪ್ಪ ಪೊಲೀಸ್ ಠಾಣೆಗೆ ಹಾಜರಾಗಿ ದೂರನ್ನು ನೀಡಿದಾಗ ಚಿಟ್ಟಗುಪ್ಪ ಪೊಲೀಸರು ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರಕ್ಕೆ ಸಂಧಾನಕ್ಕಾಗಿ ಅರ್ಜಿ ಸಲ್ಲಿಸಿರುತ್ತಾರೆ. ನಂತರ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಸದಸ್ಯ ಕಾರ್ಯದರ್ಶಿಗಳಾದ ಎಸ್ ಕೆ ಕನ್ಕಟ್ಟಿಯವರು ನೋಟಿಸ್ ಜಾರಿ ಮಾಡಿ ಸದರಿ ದಂಪತಿಗಳನ್ನು ಪ್ರಾಧಿಕಾರಕ್ಕೆ ಕರೆಯಿಸಿ ಅವರ ಕೌಟುಂಬಿಕ ಸಮಸ್ಯೆಗಳನ್ನು ಆಲಿಸಿ ಗಂಡನನ್ನು ಬುದ್ಧಿಮಾತು ಹೇಳಿ ಮಗನ ಹಿತದೃಷ್ಟಿಯಿಂದ ಒಂದಾಗುವುದು ಅತಿ ಮುಖ್ಯವಾಗಿರುತ್ತದೆ ಮತ್ತು ಕಾನೂನಾತ್ಮಕ ವಿಚಾರಗಳನ್ನು ತಿಳಿಸಿ ಮನಪರಿವರ್ತನೆಗೊಳಿಸಿ ದಿನಾಂಕ ಇಪ್ಪತ್ಮೂರು ಎರಡು ಇಪ್ಪ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ದಂಪತಿಗಳಿಬ್ಬರನ್ನು ರಾಜಿ ಸಂಧಾನದ ಮೂಲಕ ಒಂದುಗೂಡಿಸಿ ಸಿಹಿ ಹಂಚಿ ದಂಪತಿಗಳನ್ನು ಒಂದು ಮಾಡಿರುತ್ತಾರೆ. ದಂಪತಿಗಳ ಸಂಬಂಧಿಕರು ಹಾಗೂ ಪ್ರಾಧಿಕಾರದ ಸಿಬ್ಬಂದಿಗಳಾದ ರಾಹುಲ್, ಆಕಾಶ್ ಸಜ್ಜನ್, ಜೀವನ್ ಮತ್ತು ಯೋಹನ್ ನಾಗರಾಜ್, ಕುಮಾರಿ ಪ್ರೀತಿ, ಈರಮ್ಮ ಮತ್ತಿತರರು ರಾಜಿ ಸಂಧಾನದ ಮೂಲಕ ಒಂದಾದ ದಂಪತಿಗಳಿಗೆ ಶುಭ ಕೋರಿದರು.
ಕೂಸ್ಕೊಡ್ಬೇಕು ಮತ್ತೆ ನಾಳೆ ದಿನ ಕೂಸಿಲ್ಲ ಅಂದ್ರೆ ನಾವು.
ಹನ್ನೊಂದು ಎರಡು ಸಾವಿರದ ಇಪ್ಪತ್ತೆರಡರಂದು ಅವರ ಸಂಪ್ರದಾಯದಂತೆ ಮದುವೆ ನಡೆದಿರುತ್ತೆ. ಹುಡುಗಿ ಜೇವರ್ಗಿ ತಾಲೂಕಿನ ಯಾಳವಾರ್ ಗ್ರಾಮದವಳಾಗಿರ್ತಾಳೆ ಹಾಗೂ ಹುಡುಗ ಹುಮ್ನಾಬಾದ್ ತಾಲೂಕಿನ ಹಣ್ಕುಣಿ ಗ್ರಾಮದವಳ ದವರಾಗಿರುತ್ತಾರೆ. ಇವರಿಬ್ಬರು ವೈಮನಸ್ಸಿನಿಂದ ಚಿಟಗುಪ್ಪ ಪೊಲೀಸ್ ಠಾಣೆಗೆ ಹುಡುಗಿಯಾಗಿರ್ತಕ್ಕಂಥ ಭಾಗ್ಯ ಗಂಡ ಶಿವಪುತ್ರ ಅವರು ಒಂದು ದೂರನ್ನು ಕೊಡಲಿಕ್ಕೆ ಹೋಗಿದ್ದಾಗ ದಿನಾಂಕ ಹದಿನ ಹದಿನೇಳು ಆರು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಸದರಿ ಪೊಲೀಸ್ ಠಾಣೆಯ ಪಿ ಎಸ್ ಐ ಆಗಿ ಆಯ ಅವರು ನಮ್ಮ ಕಾನೂನು ಸೇವಾ ಪ್ರಾಧಿಕಾರಕ್ಕೆ ಈ ಅರ್ಜಿಯನ್ನು ಕಳಿಸಿ ಇವರಿಗೆ ಸಂಧಾನ ಮಾಡಿ ಒಂದು ಮಾಡಬೇಕಂತ ಹೇಳಿ ಅವರು ಮನವಿ ಮಾಡಿದ್ದಾಗ ನಾವು ಉಭಯ ಪಕ್ಷಗಾರರಿಗೆ ನೋಟಿಸನ್ನು ಜಾರಿ ಮಾಡಿ ಸಂಬಂಧಪಟ್ಟಂಥ ಪೊಲೀಸ್ ಠಾಣೆಯ ಮುಖಾಂತರ ಇಬ್ಬರನ್ನು ಇಲ್ಲಿ ಕರೆಸಿ ನಾವು ಸುಮಾರು ಆ, ಐದಾರು ಹಿಯರಿಂಗ್ ಅಂದರೆ ದಿನಾಂಕ ಒಂಬತ್ತು ಆರು ಎರಡು ಸಾವಿರದ ಇಪ್ಪತ್ತ್ಮೂರು, ಇಪ್ಪತ್ತು ಮೂವತ್ತೊಂದು ಏಳು ಇಪ್ಪತ್ತ್ಮೂರು ಮತ್ತು ಇಪ್ಪತ್ತೈದು ಎಂಟು ಎರಡು ಸಾವಿರದ ಇಪ್ಪತ್ತ್ಮೂರು ಮತ್ತು ಇಪ್ಪತ್ತೇಳು ಹತ್ತು ಎರಡು ಸಾವಿರದ ಇಪ್ಪತ್ತ್ಮೂರು, ತದನಂತರ ಐದು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಾನು ಇಲ್ಲಿ ಖುದ್ದಾಗಿ ಮೀಡಿಯೇಷನ್ ಅಂದರೆ ಮಧ್ಯಸ್ಥಿಕೆಯನ್ನು ವಹಿಸಿ ಇಬ್ಬರಿಗೆ ತಿಳಿ ಹೇಳಿ, ಯಾಕಂದರೆ ಇಬ್ಬರದು ವಯಸ್ಸು ತುಂಬ ಸಣ್ಣ ಸಣ್ಣದಾಗಿರೋದರಿಂದ ಆ, ಸಣ್ಣ ಪುಟ್ಟ ಸಮಸ್ಯೆಗಳಾಗಿದ್ದವು, ಅದನ್ನು ಬಗೆಹರಿಸಿ ಇವತ್ತು ಅವರಿಬ್ಬರಿಗೆ ದಂಪತಿಗಳಿಗೆ ಒಂದು ಮಾಡಿ ಅವರಿಗೆ ತವ್ರ ಮನೆಗೆ ಕಳಿಸ್ತಾ ಇದ್ದೀವಿ. ಆ, ಹೀಗಾಗಿ ಇಂಥ ಆ, ಸವಲತ್ತು ಅನ್ನು ಆ, ಜಿಲ್ಲೆಯ ಕಾನೂನು ಸೇವಾ ಪ್ರಾಧಿಕಾರದ ಕೊ- ಸಿಗುವಂಥ ಸವಲತ್ತುಗಳು ಇನ್ನಿತರ ನಾಗರಿಕರು ಸಮೇತ ಬೀದರ್ ಜಿಲ್ಲೆಯ ನಾಗರಿಕರು ಇದನ್ನು ಸದುಪಯೋಗವನ್ನು ಪಡೆದುಕೊಳ್ಬೇಕಂತ ಹೇಳಿ ತಮ್ಮ ಆ, ಮಾಧ್ಯಮದ ಮುಖಾಂತರ ನಾನು ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ.
ಸರ್, ದಂಪತಿಗಳು ಬೇರೆ ಆಗಲು ಕಾರಣ ಏನು ಸರ್?
ಸಣ್ಣ ಪುಟ್ಟ ವಿಷಯಗಳು ಇಷ್ಟೇ, ಮತ್ತೇನಿಲ್ಲ. ಬಿರ್ಕೋ ಮಾತಾಡೋದಿಲ್ಲ ಅಂಥೇಳಿ, ಹುಡಿ ಬಿಡಿ ಮಾಡ್ತಾರಂಥೇಳಿ ಸಂಶಯ ಪಡೋದು, ಇವೇ ಸಣ್ಣ ಪುಟ್ಟ ವಿಷಯಗಳಿದ್ದವು. ನಾನು ಅದ್ರ ಮೇಲೆ ಕೇಂದ್ರೀಕರಿಸಿ ಆ, ಆ, ದ- ಜೀವನದಲ್ಲಿ ಇವೆಲ್ಲ ಆ, ಸಾಮಾನ್ಯ, ಪ್ರತಿಯೊಬ್ಬರ ಜೀವನದಲ್ಲಿ ಇವೆಲ್ಲ ಬರುವಂಥ ಸಾಮಾನ್ಯ ಆಗಿರೋದ್ರಿಂದ ತಾವೆಲ್ಲರೂ ದೊಡ್ಡ ಮನ್ಸು ಮಾಡಿ ಅವೆಲ್ಲರೂ ಒಂದಾಗಬೇಕಂತ ಹೇಳಿ ಮನವಿ ಮಾಡಿದಾಗ ಅವ್ರು ಮತ್ತೆ ಮುಂದೆ ಕಾನೂನಿನ ಆ, ಹೋರಾಟಗಳು ತುಂಬ ಜಾಸ್ತಿ ಆಗಿರ್ತವೆ ಒಂದು ವೇಳೆ ನಿಮ್ಮ ಮನಸ್ಸು ಒಡಕಾಗಿದ್ದರೆ. ಹೀಗಾಗಿ ಅವರಿಬ್ಬರಿಗೆ ತಿಳಿ ಹೇಳಿ ಒಂದು ಐದು ಅಂದರೆ ಆರು ತಿಂಗಳಲ್ಲಿ ಅವರಿಬ್ಬರು ದಂಪತಿಗಳಿಗೆ ನಾನು ಒಂದು ಮಾಡಿ ಇವತ್ತು ಮತ್ತೆ ಮರಳಿ ಗೂಡಿಗೆ ಅವರಿಗೆ ನಮ್ಮ ಮನೆಗೆ ವಾಪಸ್ ಕಳಿಸ್ತಾ ಇದ್ದೀನಿ.
ಸರ್, ಎಷ್ಟು ಜನರು ದಂಪತಿ ಒಂದು ಮಾಡಿರಿ ಸರ್?
ಸುಮಾರಾಗಿದ್ದಾವೆ. ಈ ಈ ವರ್ಷನೇ ಸುಮಾರು ಒಂದು ನಾಲ್ಕು ಆಗಿದ್ದಾವೆ ದಂಪತಿಗಳು ಒಂದು ಮಾಡಿದ್ದೀವಿ. ಆ, ಹೋದ ವರ್ಷನೇ ಸುಮಾರು ಮಾಡಿದ್ವಿ, ಬಟ್ ರೆಕಾರ್ಡ್ಸ್ ಅದೆಲ್ಲ ನೋಡಿದ್ರೆ ನೋಡಿ ನಿಮಗೆ ನಾವು ಹೇಳ್ಬೋದು.
ಇವ್ರು ಎಷ್ಟು ವರ್ಷಗಳಿಂದ ಸರ್ ಇವಾಗ ಒಂದಾಗಿದ್ದಾರೆ ಸರ್? ಒಂದು ಎಷ್ಟು ವರ್ಷದಿಂದ ಒಂದಾಗಿದ್ದಾರೆ?
ಇಲ್ಲ ಇಲ್ಲ, ಈಗ ಜಸ್ಟ್ ಈಗ ಒಂದು ಹದಿನೈದು ದಿವಸ ಹಿಂದನೇ ಇಬ್ಬರು ಒಂದಿರ್ತೀವಿ ಅಂತ ಹೇಳಿದ್ರು. ಮತ್ತೆ ಅವರಿಗೆ ನಾವು ಇನ್ನೂ ಕಾನ್ಸಂಟ್ರೇಷನ್ ಮಾಡ್ಬೇಕು, ಏನು ಭಿನ್ನಾಭಿಪ್ರಾಯಗಳು ಬರ್ತಾವ ಇದಾವ ಇಲ್ಲ ಅಂತ ಹೇಳಿ ಮತ್ತೆ ಹೋದ ಸಲ ಮತ್ತೆ ಇನ್ನೊಂದ್ಸಲ ನೀವು ನೆಕ್ಸ್ಟ್ ಟೈಮ್ ಬರ್ರಿ ನೋಡೋಣ ಅಂತಂದೀವಿ.
Yes sir. Okay sir.
ಇವತ್ತು ರಾಜಿ ಖುಷಿಯಿಂದ ಇಲ್ಲ ಸರ್, ನಾವು ಇವತ್ತು ಒಂದಾಗೇ ಇರ್ತೀವಿ, ನಾವು ಒಂದು ಮಾಡಿ ಕಳಿಸ್ರಿ ಅಂತ ಹೇಳಿದ ಸಲುವಾಗಿ ಇವತ್ತು ಅವರಿಬ್ಬರಿಗೆ ಸಿಹಿಯನ್ನು ಹಂಚಿಸಿ ಅವ್ರಿಗೆ ಹೂಮಾಲೆಯನ್ನು ಇಬ್ಬರಿಗೂ ವಿನಿಮಯ ಮಾಡಿಕೊಂಡು ನಾವು ಅವರಿಬ್ಬರಿಗೆ ಇವತ್ತು ಆ, ಗಂಡನ ಮನೆಗೆ ಕಳಿಸ್ಕೊಡ್ತಾ ಇದ್ದೀವಿ.
Yes sir. Sir. Okay.